Guys, welcome to my channel friends. ಇವತ್ತು ನಮ್ಮ ಹೊಸ ಮನೇಲಿ ಅಡುಗೆ ಮಾಡ್ತಾಯಿದ್ದೀವಿ. ಇನ್ನೂ ಸ್ವಲ್ಪ ಸಾಮಾನೆಲ್ಲ ಹಾಗಾಗಿ ಇದೆ. ನಿನ್ನೆ ಬೆಳಗ್ಗೆ ನಿನ್ನೆ ಗನ್ ಗ್ಲಾ ನಿನ್ನೆ ಗ್ಯಾಸ್ ಕನೆಕ್ಷನ್ ಕೊಡಿಸಿದ್ದು. ಸೊ ಯಾರೂ ಸಿಗೋದಿಲ್ಲ, ಏನಾದರೂ ಸಮಯಕ್ಕೆ ಬೇಕು ಅಂತ ಅಂದಾಗ ತುಂಬ ಕಷ್ಟ ಇದೆ. ಪ್ಲಮ್ಮರ್ ಆಗಿರ್ಬೋದು, ಎಲ್ಲದಕ್ಕೂ ಆಗ್ಬೋದು, ತುಂಬ ಕಷ್ಟ ಇದೆ. ಹೊಸ ಮನೆ ಮಾಡಿದಾಗಲಿ ಮನೆ ಶಿಫ್ಟ್ ಮಾಡಿದಾಗಂತೂ ಯಪ್ಪ ಯಾಕಾರು ಮಾಡ್ತೀವಿ ಅನ್ಸುತ್ತೆ. ಸ್ವಂತ ಮನೆ ಇರೋರೇ ಅದೃಷ್ಟವಂತರು ಅಂತ ಹೇಳ್ಬೋದು. ಈಗ ಟೊಮೊಟೊ ಗೊಜ್ಜು ಮತ್ತು ದೋಸೆ ಮಾಡ್ತಾಯಿದ್ದೀನಿ. ಚಳಿಗೆ ದೋಸೆ ಅಷ್ಟು ಉಬ್ಬಿಲ್ಲ, ನೋಡೋಣ ಆಗೋಷ್ಟು ಹೆಂಗೋ ಬಂದು ತಿನ್ಕೊಳ್ಳೋದ ಅಂತ ಅಂದ್ಕೊಂಡಿದ್ದೀವಿ. ಪಾಪು ಅಲ್ಲಿ ಹಾಲು ಕುಡಿತಾ ಇದ್ದಾನೆ. ಸೊ ಹಾಗೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ, ನೋಡೋಣ ಇವತ್ತಿನ ದಿವಸ ಹೇಗೆ ಹೋಗುತ್ತೆ ಅಂತ.
ಸಿಂಪಲ್ಲಾಗಿ ಮಾಡೋಣ ಅಂದ್ಬಿಟ್ಟು ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಮತ್ತು ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ. ಕಾಯಿ ಆಮೇಲೆ ಮಿಕ್ಸಿನಲ್ಲಿ ಇದು ಮಾಡಿಬಿಟ್ಟು ಹಾಕೋಣ ಅಂದ್ಬಿಟ್ಟು ಹಾಗೆ ಇಟ್ಕೊಂಡಿದ್ದೀನಿ ಕಟ್ ಮಾಡಿ ಹಾಕೋಕ್ಕೆ. ಅದಾದಮೇಲೆ ಎಲ್ಲ ತಿಂಡಿ ಎಲ್ಲ ಆದಮೇಲೆ ಕೆಳಗಡೆ ಮನೆ ಪಾಪು ಬಂದಿತ್ತು. ಚಾರ್ವಿಕಿಗೆ ಇವಳು ಹೊಸ ಫ್ರೆಂಡ್ ಅನ್ಬೋದು. ಚಾರ್ವಿಕಿಗಿನ ಸ್ವಲ್ಪ ದೊಡ್ಡೋಳು ಇವಳು. ಇವಳು ಹೆಸರು ಬಂದು ಸುಹಾನಿ ಅಂತ ಅಂದ್ಬಿಟ್ಟು. ಅವರು ಡೇ ಕೇರಿಗೆ ಬಿಡ್ತಾರೆ ಡೈಲಿ, ಅವ್ರ ಅಪ್ಪ ಅಮ್ಮ ಎಲ್ಲ ಪೇರೆಂಟ್ಸು ಕೆಲ್ಸಕ್ಕೆ ಹೋಗೋದ್ರಿಂದ. ಸೊ ಹಾಗಾಗಿ ಇವತ್ತು ರಜೆ ಇತ್ತು ಅಂದ್ಬಿಟ್ಟು ನಮ್ಮ ಚಾರು ಜೊತೆ ಆಟ ಆಡೋಕ್ಕೆ ಬಂದಿದ್ದಾಳೆ. ನಮ್ಮ ಚಾರುಗಂತೂ ಈ ಬಿಲ್ಡಿಂಗಲ್ಲಿ ತುಂಬ ಹೊಸ ಹೊಸ ಫ್ರೆಂಡ್ಸ್ ಅಂತೂ ತುಂಬ ಜನ ಆಗ್ತಿದ್ದಾರೆ. ಅದೆಲ್ಲ ಆದಮೇಲೆ ಸಂಜೆ ನನ್ನ ಮಗ ನೋಡಿ ಅಮ್ಮನಿಗೆ ಎಷ್ಟು ಕೆಲಸ ಮಾಡಿಕೊಡ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ಡೋರ್ ಒರೆಸ್ತಾ ಇದ್ದಾನೆ. ಅದೆಲ್ಲ ಹೆಂಗೆ ಕಲ್ತ್ಕೊಂಡೋ ಏನು ಕತೆನೋ ನಿಜವಾಗ್ಲೂ ಗೊತ್ತಿಲ್ಲ. ಎಷ್ಟು ಚೆನ್ನಾಗಿ ಎಲ್ಲ ಡೋರ್ ಹೊಡೆಸ್ತಾ ಇದ್ದಾನೆ. ಹೀಗೆ ಎಲ್ಲ ಮಾಡ್ತಾಯಿದ್ರೆ ದೊಡ್ಡವನಾದ್ಮೇಲೆ ತುಂಬ ಚೆನ್ನಾಗಿ ನನಗಂತೂ ಹೆಲ್ಪ್ ಮಾಡ್ತಾನೆ ಅಂತ ಅನಿಸುತ್ತೆ ಅಲ್ವಾ ಫ್ರೆಂಡ್ಸ್, ನೀವೇನಂತೀರಾ? Hello guys, welcome back. ಬೆಳಗ್ಗೆ ಮಾರ್ನಿಂಗ್ ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೆ. ಟೊಮೊಟೊ ಗೊಜ್ಜು ಅದು ಏನೋ ಹೇಳ್ತಿದ್ನಲ್ಲ, ಅದು ಮುಂದೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬ ಕೆಲಸ ಇತ್ತು. ಈ ಮನೆಗೆ ಬಂದಾಗಿಂದ ಬರೀ ಕೆಲಸ ಕೆಲಸ ಕೆಲಸನೇ. ಮಧ್ಯಾಹ್ನದ ಸ್ವಲ್ಪ ನಿದ್ದೆ ಆದರೂ ಮಾಡ್ತಿದ್ದೆ, ಇವಾಗ ಅದೂ ಇಲ್ಲ, ಸರಿಯಾಗಿ ನಿದ್ದೆನೇ ಇಲ್ಲ ನೈಟ್ ಹೊತ್ತು. ಅಷ್ಟು ಟಯರ್ಡ್ ಆಗಿರುತ್ತೆ. ನನ್ನ ಮಗ ಎದ್ದು ಅಳೋದು, ಸ್ವಲ್ಪ ಅಡ್ಜಸ್ಟ್ ಆಗಿಲ್ಲ ಇನ್ನು, ಎತ್ಕೊಂಡು ಆಚೆ ಹೋಗಬೇಕು ಅಂತಾನೆ, ಎಲ್ಲ ಮಾಡಬೇಕು ಅಂತಾನೆ, ಹಾಗೆ ಹೀಗೆ ಹೀಗೆ ಹಾಗೆ ಮಾಡಿ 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 ಸ್ವಲ್ಪ ಈಗ ಒಂದು ಸ್ವಲ್ಪ ದಿವಸಗಳಾಯಿತು. ಒಂದು ಆದಮೇಲೆ ನಾನು ಇದು ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ವ್ಲಾಗ್ ಮಾಡೋಣ, ವರ್ಷದ ಕೊನೇಲಾದರೂ ಒಂದು ವ್ಲಾಗ್ ಹಾಕೋಣ, ಎಷ್ಟು ದಿವಸ ಆಗೋಯ್ತು, ಎಷ್ಟು ತಿಂಗಳೇ ಆಗೋಯ್ತು ಅನ್ಸುತ್ತೆ ವ್ಲಾಗ್ನೆಲ್ಲ ಸರಿಯಾಗಿ ಮಾಡೇ ಇಲ್ಲ. ಟೂ ತೌಸಂಡ್ ಟ್ವೆಂಟಿ ಫೋರ್ ಅಂತೂ ಏನೇನು ಅಷ್ಟೇನು ಚೆನ್ನಾಗಿಲ್ಲ ಅಂತಲೇ ಹೇಳ್ಬೋದು. ಬರೀ ಖರ್ಚು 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 ಅಂತಲೇ, ಎಕ್ಸ್ಪೆಂಡಿಚರ್ಸೇ ಜಾಸ್ತಿ. ಮತ್ತು ನನ್ನ ಮಗ ತಿಂಗಳು ತಿಂಗಳು ಹುಷಾರು ತಪ್ತಾಯಿದ್ದ, ಏನಾದರೂ ಒಂದು ಇದ್ದೇ ಇರ್ತಿತ್ತು. ಆ ಥರದ್ದು ಏನಾದರೂ ಒಂದೊಂದು ಸಮಸ್ಯೆ ಇರ್ತಾನೆ ಇತ್ತು. ಹಾಗಾಗಿ ವ್ಲಾಗ್ ಕಡೆನೂ ಸರಿಯಾಗಿ ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತಾಯಿಲ್ಲ. ಈ ಕಡೆ ಇನ್ಸ್ಟಾಗ್ರಾಮ್ ರೀಲ್ಸು ಮಾಡ್ತಾಯಿದ್ವಿ ನಾನು ನನ್ನ ಮಗ, ಬಟ್ ಅದನ್ನು ಮಾಡೋಕ್ಕಾಗ್ದಲೆ ಎಲ್ಲ ಸ್ಟಾಪ್ ಮಾಡೋಕೆ ಸ್ಟಾಪ್ ಮಾಡೋಂಗಾಯಿತು. ಸೊ ನೋಡೋಣ ಈ ಸತಿ two thousand twenty twenty five ಯಾವ ಥರ ಹೋಗುತ್ತೆ ಅಂತ ಅಂದ್ಬಿಟ್ಟು ನೋಡೋಣ. Hope for the best. Okay, ನಿಮ್ಮ two thousand twenty twenty four ಹೇಗಿತ್ತು ಅಂತ ತಿಳಿಸಿ. ಹಾಗೆ ಟೂ ತೌಸಂಡ್ ಟ್ವೆಂಟಿ ಟ್ವೆಂಟಿ ಫೈವ್ನ ರೆಸಲ್ಯೂಷನ್ ಎಲ್ಲರೂ ಇಟ್ಕೊತಾರಲ್ವ, ನಾವು ಇದು ಮಾಡಬೇಕು, ಅದು ಮಾಡಬೇಕು, ಜಿಮ್ ಜಾಯ್ನ್ ಆಗಬೇಕು, ಸಣ್ಣ ಆಗಬೇಕು, ಡಯಟ್ ಮಾಡಬೇಕು, ಒಳ್ಳೆ ರೀತಿ ಫುಡ್ ತಿನ್ನಬೇಕು, ಮನೇಲೇ ತಿನ್ನಬೇಕು, ಆಚೆಗಡೆ ಜಾಸ್ತಿ ತಿನ್ನೋಕೆ ಹೋಗಬಾರ್ದು, ಆಮೇಲೆ ಸ್ವೀಟ್ ಕಮ್ಮಿ ಮಾಡಬೇಕು, ಕಟ್ ಆಫ್ ಮಾಡಬೇಕು, ಅದು ಮಾಡಬೇಕು, ಇಲ್ಲಿ ಆ ಟ್ರಿಪ್ಗೆ ಹೋಗಬೇಕು, ಇಷ್ಟು ಇದು ಮಾಡಬೇಕು, ಏನೇನೋ ಒಂದೊಂದಿರುತ್ತೆ ಅಲ್ಲ, ನಿಮ್ಗೆ ಯಾವ ಥರ ಇರುತ್ತೆ ಹೇಳಿ. ಸೊ ಇವಾಗ ನೈಟು ಡಿನ್ನರ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಉಪ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಅವರೆಕಾಳು ಮತ್ತು ತರ್ಗುಣಿ ಕಾಳು ಹಾಕಿ ಬೇಯಿಸಿಟ್ಟಿದ್ದೆ. ಈಗ ವಿಷಿಲ್ ಕೂಲಾಗಿದೆ, ತೆಗೆದು ನೋಡೋಣ ಬನ್ನಿ.
ಕೆಳಗಡೆ ಮನೆಯವ್ರ ಜೊತೆ ಮಾತಾಡಿಕೊಂಡು ಎರಡು ವಿಷಲ್ ಕೂಗಿಸ್ಬಿಟ್ಟಿದ್ದೆ. ಕಾಳು ಸ್ವಲ್ಪ ಜಾಸ್ತಿನೇ ಬೆಂದ್ಬಿಟ್ಟಿತ್ತು, ಅಂದರೆ ಓಕೆ ಮ್ಯಾನೇಜಬಲ್, ತುಂಬ ಏನು ಮ್ಯಾಶ್ ಆಗಿರಲಿಲ್ಲ. ಎರಡು ಕೂಗು ಕೂಗ್ಬಿಟ್ಟಿತ್ತು ಒಂದು ಕೂಗು ಕೂಗ್ಸೋ ಜಾಗದಲ್ಲಿ. ಸೊ ಎಳೆ ಕಾಳಾಗಿದ್ದರಿಂದ ಓಕೆ ಪರವಾಗಿಲ್ಲ. ಎರಡು ಕೂಗಲ್ಲೇ ಎಷ್ಟೋ ಆಫ್ ಮಾಡಿ ನೆನ್ಪಿಟ್ಕೊಂಡು ಇಲ್ಲ ಮರ್ತೋಗ್ಬಿಡ್ತಿದ್ದೆ. ಹಾಗೆ ಹಸಿಮೆಣ್ಸಿನ್ಕಾಯಿನೂ ಜೊತೆಲೇ ಹಾಕಿದ್ದೆ. ಅದು ಬೆಂದ್ಬಿಟ್ಟು ಬೆಂದರೆ ನೀಟಾಗಿ ಮಿಕ್ಸಿ ಮಾಡೋಕ್ಕೆ ಸರಿ ಹೋಗುತ್ತೆ, ಇಲ್ಲ ಮತ್ತೆ ಎಣ್ಣೆಲಿ ಸಪ್ರೇಟಾಗಿ ಫ್ರೈ ಮಾಡಿ ಹಾಕಬೇಕಾಗತ್ತೆ. ಇಲ್ಲ ಅಂತ ಅಂದರೆ ಅದೊಂದು ಸ್ವಲ್ಪ ಒಗ್ರು ಒಗ್ರು ಥರ ಬರುತ್ತೆ, ಅಷ್ಟು ಕಹಿ ಕಹಿ ಥರ, ಖಾರ ಅಷ್ಟು ಚೆನ್ನಾಗಾಗಲ್ಲ. ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡಬೇಕು, ಇಲ್ಲ ಅಂದರೆ
ಬೆಂಕಿಲಿ ಸುಡೋದು ಅಥವಾ ಇಲ್ಲ ಅಂದರೆ ಈ ಥರ ಬೇಯಿಸ್ಕೊಂಡು ಕಾಳು ಜೊತೆಗೆ ಹಾಕ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ. ಹಾಗೆ ನಾನು ಫಸ್ಟು ಸೌಟಲ್ಲಿ ಎತ್ಕೊಳ್ಳೋಕೆ ಹೋಗ್ತಾಯಿದ್ದೆ, ಅದ್ರಲ್ಲಿ ಬರ್ತಾನೆ ಇರಲಿಲ್ಲ. ಆಮೇಲೆ ಒಂದು ಸ್ಪೂನ್ ತೊಗೊಂಡು ಅದರಲ್ಲಿ ನೀಟಾಗಿ ಎತ್ಕೊಂಡೆ, ಅದು ಬಂತು. ಹಸಿಮೆಣ್ಸಿನ್ಕಾಯಿ ಎಲ್ಲ ಒಂದು ಸ್ವಲ್ಪ ಅದಕ್ಕೆ ಕಾಳು ಕೂಡ ಹಾಕ್ಕೊತೀನಿ. ನಾನಿವಾಗ ತುಂಬ ಸಿಂಪಲಾಗಿ ಮಾಡ್ತಾಯಿದ್ದೀನಿ, ಜಾಸ್ತಿ ಏನು ಪಲ್ಯ ಎಲ್ಲ ಮಾಡಿ ಸಪ್ರೇಟ್ ಕಾಳಿಂದು ಆ ಥರದ್ದೆಲ್ಲ ಏನೂ ಮಾಡ್ತಾಯಿಲ್ಲ. ಕಾಳು ಜೊತೆಗೇ ಉಪ್ಸಾರು ಖಾರ ಒಗ್ಗರಣೆ ಕೊಟ್ಟು ಸೇರಿಸಿ ಒಂದು ಕುದಿ ಕುದಿಸ್ಕೊತೀನಿ ಅಷ್ಟೇ, ಈಸಿಯಾಗಿ. ಈಗ ಉಪ್ಸಾರು ಖಾರಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಹಾಗೆ ಹುಣಸೆಹಣ್ಣು, ಕಲ್ಲುಪ್ಪು, ಜೀರಿಗೆ, ಸ್ವಲ್ಪ ಮೆಣಸು, ಖಾರ ಖಾರ ಚೆನ್ನಾಗಿರುತ್ತೆ ಮೆಣಸಿನ್ಕಾಯಿ ಜೊತೆಗೂ ಅಂತ ಅಂದ್ಬಿಟ್ಟು. ಮೆಣಸು ಹಾಕೋದ್ರಿಂದ ತುಂಬ ಹೆಲ್ತಿಗೂ ಕೂಡ ಒಳ್ಳೆಯದು ಅಂತ ಅಂದ್ಬಿಟ್ಟು. ನಾನು ಹುಣ್ಸೆಹಣ್ಣು ಹಾಕ್ಕೋಬೇಕಾದ್ರೆ ಅದ್ರಲ್ಲಿ ಬೀಜ ಇದ್ದಿದ್ದು ನೋಡಲೇ ಇಲ್ಲ, ಮಿಸ್ಸಾಗಿ ಹಾಕ್ಕೊಂಬಿಟ್ಟಿದ್ದೀನಿ. ಏನು ಜಾಸ್ತಿ ಟಪ್ ಅಂತ ಏನೋ ಹೊಡೆದಂಗೆ ಸೌಂಡ್ ಆಯಿತು ಮಿಕ್ಸಿ ಗ್ರೈಂಡ್ ಮಾಡಬೇಕಾದ್ರೆ. ಆವಾಗ ಏನಿದು ಅಂತ ಅಂದ್ಬಿಟ್ಟು ಮಧ್ಯದಲ್ಲಿ ತೆಗೆದು ನೋಡಿದ್ರೆ ಇದ್ರ ಬೀಜ, ಹುಣ್ಸೆಹಣ್ಣು ಬೀಜ ನೋಡ್ದಲೇ ಮಿಸ್ಸಾಗಿ ಹಾಕ್ಬಿಟ್ಟಿದ್ದೀನಿ. ಸೊ ಏನೂ ಆಗಿಲ್ಲ ಬುಲೆಟ್ ಮಿಕ್ಸಿ ಜಾರ್ಗೆ, ಹಾಗಾಗಿ ಸೇಫ್ ಆಗಿದೆ. ಸೊ ಹಸಿ ಖಾರ ಎಲ್ಲ ರುಬ್ಕೊಂಡಿದ್ದಾಯಿತು ಉಪ್ಸಾರು ಖಾರ. ನಾನೇನು ಜಾಸ್ತಿ ಇದಕ್ಕೆ ನೀರು ಹಾಕ್ಕೊಂಡಿಲ್ಲ, ಕಾಳು ಹಾಕ್ಕೊಂಡಿದ್ನಲ್ಲ ಅದರದ್ದು ಸ್ವಲ್ಪ ನೀರು ಸಾರಿಂದು ಏನು ಬೇಯಿಸ್ಕೊಂಡಿದ್ವಿ ಅದನ್ನೇ ಹಾಕ್ಕೊಂಡಿದ್ದೆ ಅಷ್ಟೇ, ಸಪ್ರೇಟ್ ನೀರೇನು ಹಾಕ್ಕೊಂಡಿಲ್ಲ. ಇದು ಸ್ವಲ್ಪ ಗಟ್ಟಿಗೆ ತರ್ತರಿಗಿದ್ರೆ ಚೆನ್ನಾಗಿರುತ್ತೆ, ಜಾಸ್ತಿ ನೀರಾಗೋದ್ರೆ ಸಾಫ್ಟ್ ಪೇಸ್ಟ್ ಥರ ಇದ್ದರೆ ಚೆನ್ನಾಗಿರಲ್ಲ ಉಪ್ಸಾರು ಖಾರ. ನಾನು ಯಾವಾಗಲೂ ಈ ಥರ ಸ್ವಲ್ಪ ತರಿ ಇರಬೇಕು, ಆ ಥರನೇ ಮಾಡ್ಕೊಳ್ಳೋದು. ಸೊ ಘಮ ಘಮ ಅಂತ ಇತ್ತು ಉಪ್ಸಾರು ಖಾರ ಅಂತೂ.
ಜಾಸ್ತಿ ಏನು ಒಗ್ಗರಣೆಗೂ ಹಾಕ್ಕೊತಿಲ್ಲ, ಜಸ್ಟ್ ಸ್ವಲ್ಪ ಎಣ್ಣೆ ಹಾಗೆ ಸಾಸಿವೆ ಅಷ್ಟೇ. ಸಾಸಿವೆ ಚಟಪಟ ಅಂತ ಅಂದಮೇಲೆ ಕಾಳು ಮತ್ತು ಏನು ನೀರಿತ್ತು, ಕಾಳು ನೀರನ್ನು ಎರಡು ಸೇರಿಸಿ ಹಾಕ್ಕೊಳ್ತಾ ಇದ್ದೀನಿ. ಎರಡು ಸಪ್ರೇಟ್ ಸಪ್ರೇಟ್ ಏನು ಬಸ್ಬಿಟ್ಟು ಅದನ್ನು ನಾನು ಒಗ್ಗರಣೆ ಕಾಳು ಪಲ್ಯ ಆ ಥರ ಏನು ಮಾಡ್ತಾಯಿಲ್ಲ, ಒಟ್ಟಿಗೆ ಮಾಡ್ತಾಯಿದ್ದೀನಿ. ಯಾಕೆಂದರೆ ಸ್ವಲ್ಪನೇ ಕಾಳಿರೋದ್ರಿಂದ ಸುಮ್ಮನೆ ಅದು ಸಪ್ರೇಟ್ ಸಪ್ರೇಟ್ ಮಾಡಿಕೊಂಡ್ರೆ ನನಗೆ ಇನ್ನೂ ಕೆಲಸ ಜಾಸ್ತಿ ಆಗುತ್ತೆ, ಒನ್ ಟೈಮ್ಗಲ್ವಾ ಅಂತ ಅಂದ್ಬಿಟ್ಟು ಫಾಸ್ಟಾಗಿ ಆಗಲಿ ಅಂದ್ಬಿಟ್ಟು ಬೇಗ ಬೇಗ ಮಾಡ್ತಾಯಿದ್ದೀನಿ. ಕಾಳು ಜೊತೆಗೇ ಎಲ್ಲ ಬೇಯಕ್ಕೆ ಹಾಕಿದ್ದೀನಿ. ಹಾಗೆ ಉಪ್ಸಾರು ಖಾರದ್ದು ಏನಿತ್ತು ಅದು ರುಬ್ಕೊಂಡಿದ್ದಿದ್ದು ಮಿಕ್ಸಿಲಿ ಎಲ್ಲ ಹಾಗೆ ಇರುತ್ತಲ್ಲ, ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಖಾರ ಎಲ್ಲ ಅದಕ್ಕೆ ಮಿಕ್ಸ್ ಆಗಲಿ ಅಂತ ಅಂದ್ಬಿಟ್ಟು ಅದನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಒಂದೂವರೆ ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ. ಹಾಗೆ ಲಾಸ್ಟಿಗೆ ಉಪ್ಸಾರು ಖಾರ ಹಾಕ್ಕೊತಿದ್ದೀನಿ ಒಂದು ಅದಕ್ಕೇ ಸಪ್ರೇಟಾಗಿ ಒಂದು ಸ್ವಲ್ಪ ಇಟ್ಕೊತೀನಿ. ಮತ್ತು ಅದಕ್ಕೆ ಖಾರ ಬೇಕಲ್ವಾ ಕಾ ಸಾಂಬಾರಿಗೆ, ಅದಕ್ಕೂ ಹಾಕ್ಕೊತಾ ಇದ್ದೀನಿ. ಮತ್ತು ಅದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಆ ಖಾರ ರುಬ್ಬೋದಕ್ಕೂ ಹಾಕ್ಕೊಂಡಿದ್ದೆ ಉಪ್ಪನ್ನ, ಸೊ ಇಲ್ಲಿಗೂ ಹಾಕ್ಕೊತಾ ಇದ್ದೀನಿ. ಆದ್ದರಿಂದ ಸ್ವಲ್ಪ ನೀರನ್ನ ಇದು ಸಾರಿ ಉಪ್ಪನ್ನ ನೋಡಿಕೊಂಡು ಹಾಕ್ಕೊತಾ ಇದ್ದೀನಿ, ಇಲ್ಲಾಂದರೆ ಜಾಸ್ತಿ ಆಗೋಗುತ್ತೆ ಉಪ್ಪು ಸಾರಿಗೆ ಉಪ್ಪು, ಅವಾಗ ತಿನ್ನೋಕ್ಕೂ ಆಗಲ್ಲ ಅಂದ್ಬಿಟ್ಟು ನೋಡಿ ಹಾಕ್ಕೊತಾ ಇದ್ದೀನಿ. ಇದು ಒಂದೇ ಒಂದು ಕುದಿ ಕುದ್ರೆ ಸಾಕು, ಯಾಕೆ ಅಂತ ಅಂದರೆ ಮೆಣಸಿನ್ಕಾಯಿ ಆಲ್ರೆಡಿ ನಾವು ಬೇಯಿಸ್ಕೊಂಡಿರೋದ್ರಿಂದ ಏನು ಅಷ್ಟು ಮತ್ತೆ ಇದು ಮಾಡೋಬೇಕಾಗಿಲ್ಲ. ಕಾಳು ಎಲ್ಲ ಬೆಂದಿದೆ, ಸೊ ಏನೂ ಇಲ್ಲ, ಆದ್ದರಿಂದ ಒಂದು ಕುದಿ ಕುದ್ರೆ ಸಾಕು. ಸೊ ಈಗ ನಮ್ಮ ಸಾಂಬಾರು ಸಾಂಬಾರಲ್ಲ ಉಪ್ಪು ಸಾರು ರೆಡಿ ಆಗಿದೆ. ಸೊ ಇದಕ್ಕೆ ಮುದ್ದೆ ಮಾಡಬೇಕು ಅಷ್ಟೇ, ಅನ್ನ ಅಂತೂ ರೆಡಿ ಆಗಿದೆ.
ಚಾರ್ ಯಾರದು ಯಾರದು ಟಾಕಿ ಬೋರ್ಡು?
ಆಫ್ ಮಾಡಿದ್ಯಾ?
ಟಾಕಿ ಬೋರ್ಡು ಯಾರದು?
ಆಫ್ ಮಾಡ್ತೀಯಾ?
ಈಗ ನಿದ್ದೆ ಮಾಡಿಕೊಂಡು
ಶುಂದ್ರ.
ಸಾರು ಹೋಗ್ತಾ ಇದೆ.
ಸಾರು ಕತೆ ಮುಗೀತು, ರೆಡಿ ಆಯಿತು ಸಾಂಬಾರು. ಅದ್ರ ಮೇಲೆ ಒಂದು ತಟ್ಟೆ ಮುಚ್ಚಿಬಿಟ್ಟು ಅದನ್ನು ಪಾತ್ರೆಗೆ ಶಿಫ್ಟ್ ಮಾಡಿ ಈಗ ಅದರಲ್ಲೇ ಮುದ್ದೆ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಮುದ್ದೆ ತಿಂತೀರಾ ಚಾರು ಅವರೇ? ಹಾಂ, ಅಯ್ಯೋ, ಹ್ಞೂ ಮುದ್ದೆ ಮಾಡಬೇಕು ಇವಾಗ. ಯಾರ್ಯಾರು ಮುದ್ದೆ ತಿಂತಾರೆ ಅಂತ ಕೇಳಿಕೊಂಡು ಮುದ್ದೆ ಮಾಡಬೇಕು. ಒಂದು ಅನ್ನ ಆಲ್ರೆಡಿ ಆಗಿದೆ. ಆ್ಯಕ್ಚುಲಿ ಇದು ಇದಾಗ್ಬಿಟ್ಟಿದೆ ಚಿಮ್ನಿ, ವಾಯ್ಸ್ ಸರಿಯಾಗಿ ಕೇಳಿಸುತ್ತೋ ಇಲ್ವೋ ಗೊತ್ತಿಲ್ಲ, ವಾಯ್ಸ್ ಸರಿಯಾಗಿ ಕೇಳಿಸುತ್ತೋ ಇಲ್ವೋ ಗೊತ್ತಿಲ್ಲ. ಚಿಮ್ನಿ ಹಾಕ್ಬಿಟ್ಟಿದೆ ಬೇರೆ, ಮಾತಾಡಿದ್ದೆಲ್ಲ ಕೇಳಿಸ್ತಾ ಇಲ್ವೋ ಗೊತ್ತಿಲ್ಲ ಸರಿಯಾಗಿ. ಮೋನ್ ಚಾರು ಅದು ಏನಾಯ್ತು? ಹ್ಞೂ ಸ್ವಲ್ಪ ಹುಷಾರಿಲ್ಲ ಇವನಿಗೆ, ಸ್ವಲ್ಪ ಹುಷಾರು ತಪ್ಪಿಟ್ಟೆಲ್ಲ ನೋಡೋಕ್ಕೆ ಸಣ್ಣಗಾಗ್ಬಿಟ್ಟಿದೆ, ಒಳ್ಳೆ ಸ್ಟ್ರಾಬೆರಿ ಫಿಶ್ ಆಗ್ಬಿಟ್ಟಿದೆ ಇದ್ರದ್ದು ಚಿನ್ನು ಅನ್ನೋದು. ಹಾಗಾಗಿ ನನಗೆ ಇವತ್ತು ಭಾನುವಾರ ಆಗಿರೋದ್ರಿಂದ ಸಂಜೆ ಹೊತ್ತು ಇಳಿ ತೆಗಿಬೇಕಲ್ಲ ಅಂತ ಅದಕ್ಕೆ ದೃಷ್ಟಿ ತೆಗ್ದಿದ್ದ ಅಜ್ಜಿ ಅಲ್ವಾ ಸರ್? ಹ್ಞೂ ಹಾಯ್ ಮಾಡು ಅಲ್ಲಿ, ಹಾಯ್ I five ಕೊಡು ಸರ್, I five ಕೊಡು, I five ಕೊಡು ಮಕ್ಕಳು, I five I five ಕೊಡು, I five I five ಹೆಂಗೆ ಕೊಡೋದು? I five ಕೊಡು ಹಿಂಗೆ, I five ಏನು I five ಕೊಡು. ಏಯ್. ಸೊ ನೋಡೋಣ ಮುಂದೆ ಹಾಗೆ ಬ್ಲಾಗ್ ಕಂಟಿನ್ಯೂ ಆಗುತ್ತಾ ಅಂತ ಅಂದ್ಬಿಟ್ಟು ಅಲ್ಲ ಸರ್.
ನಮ್ಮದೆಲ್ಲರದು ಊಟ ಆಯಿತು. ಹಾಗೆ ಬಿಗ್ ಬಾಸ್ ನೋಡ್ತಾ ಇದ್ವಿ. ನಮ್ಮ ಮನೆಯವರು ಈಗ ಸ್ವಲ್ಪ ಹೊತ್ತಲ್ಲಿ ಬಂದರು, ಅವ್ರಿಗೂ ಊಟ ಕೊಟ್ಟು ಅವರು ಊಟ ಮಾಡ್ತಾಯಿದ್ರು. ಅವ್ರಿಗೂ ಕಾಳು ಸಾಂಬಾರೆಲ್ಲ ತುಂಬ ಇಷ್ಟ ಆಗುತ್ತೆ ಸಾರು.
ಬಿಗ್ ಬಾಸ್ ನೋಡ್ತಾ ಇದ್ದೀನಿ ನಾನು, ನನ್ನ ಮಗ ಬಿಗ್ ಬಾಸ್. ಟಿ ವಿನ ಎಷ್ಟು ಚೆನ್ನಾಗಿ ನೋಡ್ತಾನೆ ಅಂದರೆ ದೇವ್ರೆ ಆಶ್ಚರ್ಯ ಆಗುತ್ತೆ. ಎಷ್ಟು ಅವಾಯ್ಡ್ ಮಾಡಿದ್ರು ಅದು ಹೆಂಗೆ ಇದು ಮಾಡ್ತಾನೆ ಅಂದರೆ ನೋಡಿ, ಕಣ್ಣು ಮುಚ್ಚಿದ್ರೆ ಸಾಕು ಹಿಂಗೆ ತೆಗೆದು ತೆಗೆದು ಟಿ ವಿ ನೋಡ್ತಾನೆ. ಸೊ ಓಕೆ ಫ್ರೆಂಡ್ಸ್, ಇಲ್ಲಿಗೆ ವ್ಲಾಗ್ನ ಮುಗಿಸ್ತೀನಿ. See you on next vlog. ಹೊಸ ವರ್ಷಕ್ಕೆ ಸಿಗೋಣ ಅಂತ ಹೇಳ್ತಾ ಬಾಯ್ ಬಾಯ್, ಸಿ ಯು. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. Thank you for watching. ಧನ್ಯವಾದ. ನಮಸ್ಕಾರ ಮಾಡಿ ಸರ್. ಎಷ್ಟು ಚೆನ್ನಾಗಿ ಮಾಡಿಬಿಟ್ಟ ಕ್ಲಾಪ್ ಥರ.